ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಶುಭ ಸಂಜೆ. ನಾನಿವತ್ತು ಸಾಯಂಕಾಲ ವಿಡಿಯೋ ಮಾಡ್ತಾಯಿದ್ದೀನಿ. ಇವಾಗ ಸಮಯ ಬಂದು ಒಂದು 6:30 ಆಗಿದೆ. ಸೊ ನೋಡಿ, ಇದು ಏನಪ್ಪ ಬುಕ್ಸ್ ತೋರಿಸ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಾ. ಈ ಥರ ನಾನು ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀನಿ. ಇದು ಇವಾಗ 10th ಆಗಿರುತ್ತೆ, PUC ಆಗಿರುತ್ತೆ, ಡಿಗ್ರಿ ಆಗಿರುತ್ತೆ ಅಂಥವ್ರು ಅಥವಾ ಕಾಲೇಜ್ಗೆ ಹೋಗ್ಕೊಂಡು ಪಾರ್ಟ್ ಟೈಮ್ ಥರ ಮನೆಯಲ್ಲೇ ಅವರು ಟ್ಯೂಷನ್ ಮಾಡ್ಬೋದು. ಸೊ ಯಾರಿಗೂ ಏನು ನೀವು ಕಾಯ್ಕೊಳ್ಳೋಷ್ಟಿಲ್ಲ. ನಿಮ್ಮ ಒಂದು ಎಕ್ಸ್ಪೆನ್ಸಿವ್ನ ನೀವೇ ಒಂದು ನಾಲೆಡ್ಜ್ ಮಕ್ಳಿಗೆ ಹೇಳ್ಕೊಡೋಕ್ಕೂ ಅಯ್ಯೋ ಆಗುತ್ತೆ. ಮುಂದೆ ನಿಮ್ಮ ಫ್ಯೂಚರ್ಗೂ TCH B.Ed ಮಾಡೋರಿಗೆ ತುಂಬ ಯೂಸ್ ಆಗುತ್ತೆ. ಅಥವಾ ನಿಮ್ಮ ಖರ್ಚಿಗೆ ಅಥವಾ ಮಕ್ಕಳಿಗೂ ಹೇಳ್ಕೊಡೋಕ್ಕೂ ನಿಮಗೆ ಒಂದು ಅಂಡರ್ಸ್ಟ್ಯಾಂಡ್ ಆಗುತ್ತೆ ಅಂತ ನಾನು ಈ ವಿಡಿಯೋ ಮಾಡ್ತಾಯಿರೋದು. ನೋಡಿ, ಡಿಗ್ರಿ ಆದವರು, PUC ಆದವರು ಈ ಥರ LKG ಮಕ್ಕಳಿಗೆ, 4th standard, 5th ಸ್ಟ್ಯಾಂಡರ್ಡು ಮಕ್ಕಳಿಗೆಲ್ಲ ಟೀಚ್ ಮಾಡ್ಬೋದು.
ನಾ ಏನು ಮಾಡ್ತಾಯಿಲ್ಲ, ಬರೀ ನಿನ್ನ ಪಾಡಿಗೆ ನೀನು.
ಈ ಹುಡುಗ ಬಂದು 4th standard. So Kannada English medium ಹುಡುಗ, ಕನ್ನಡ ಟಫ್ ಇದೆ, ಅದಕ್ಕೋಸ್ಕರ ಈ ಹುಡುಗ ನನ್ನ ಹತ್ರ ಕನ್ನಡ ಪಾಠ ಕಲಿಯೋಕ್ಕೆ ಬರ್ತಿದ್ದಾನೆ. ಸೊ ನಾನು ಬೇರೆ ಈ ವಿಡಿಯೋ ನೋಡೋರ್ಗೂ ಯೂಸ್ ಆಗುತ್ತೆ ಅನ್ನೋಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಇದು ನಮ್ಮ ಬಿಂದ್ಯಾ, ನನ್ನ ಮಗಳು. ಸೊ ಅವಳು ಇವಾಗ first standard. So ICSE syllabus ಅವಳಿಗೆ. ಸೊ ನೀಟಾಗಿ ಎಲ್ಲ ಪ್ರತಿಯೊಂದು ನಾನು ಹೇಳ್ಕೊಡ್ತಾ ಹೋಗ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ನೋಡೋರಿಗೆಲ್ಲರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ ಅಂದ್ಕೊತೀನಿ. ಮನೆಯಲ್ಲೇ ಪಾಠ ಮಾಡಿ.